ಅಣ್ಣ ನಮಸ್ಕಾರ ರೀ.
ನಾಲ್ಕಲ್ಲ ಇದು ಎರಡಲ್ಲ ತರ್ರಿ.
ನಾಲ್ಕಲ್ಲ ಎರಡಲ್ಲ ರೀ? ಏನು ರೇಟ್ ಹೇಳಿರಿ?
ಸೊಕರ ಒಂದು ಇಪ್ಪತ್ತೇಳು
ಒಂದು ಲಕ್ಷ ಇಪ್ಪತ್ತು ಸಾವಿರ. ಬಾಯ್ಲಿ ರೀ?
ಬಾಯಲ್ಲಿ ಇದು ಎರಡಲ್ಲ, ಅದು ನಾಲ್ಕಲ್ಲ.
ಎರಡಲ್ಲ ನಾಲ್ಕಲ್ಲ. ಫೈನಲ್ ಕೊಡೋದು ರೀ?
ಒಂದು ಲಕ್ಷಕ್ಕೆ ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಹೇಳ.
ಸ್ವಲ್ಪ ಹೆಚ್ಚು ಕಮ್ಮಿ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ, ಮನ್ಸಿಗೆ ಬಂದವಂದ್ರೆ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಾನು ನಿಮ್ದು.
Double nine eight six one zero double one eight
Double nine eight six one zero double one eight six. ಯಾವೂರಣ್ಣ?
Haveri.
Haveri. ನೋಡಿ, ಹಾವೇರಿಲಿಂತ ಬಂದಾರ ಅಣ್ಣವ್ರು. ಒಳ್ಳೆ ಜಾನುವಾರುಗಳು ಕೂಡ ಐತಿ ಇವತ್ತು ನಮ್ಮ ಗದಗ ಜಾನುವಾರು ಮಾರ್ಕೆಟ್ ಒಳಗೆ. ಭಾರಿ ಸೈಜ್ ಇರ್ತಕ್ಕಂಥ ಜಾನುವಾರುಗಳು ಬಂದವು. ವ್ಯಾಪಾರನೂ ವಹಿವಾಟು ಭಾಳ ಚುರುಕಾಗಿ ನಡೆದೈತಿ. ಅಣ್ಣ ತೊಗೊಂಡ ಬಂದಿರಿ? ನೋಡಿದ್ರಿ ಇಲ್ಲ? ನೋಡಕ್ಕೆ ಬಂದಿರಿ. ಓಕೆ ಓಕೆ.
ಒಂದ್ ಅಡ್ಡಿ ಒಂದ್ ಅದ.
ಯಜಮಾನ್ರ ಮುಗಿಸಿದ್ರಿ ವ್ಯಾಪಾರ?
ಹಾ, ಮುಗ್ಸೀನ್ರಿ.
ಎಷ್ಟಕ್ಕಾದವು ರೀ?
ಇವು ಅರವತ್ತೆಂಟ.
ಅರವತ್ತೆಂಟು ಸಾವಿರಕ್ಕೆ.
ಹ್ಞೂ ರೀ.
ಯಾವ್ರಿಗೆ ಯಾವ್ದು ರೀ?
ಇವು ಅಬ್ಬಿಗೇರಿ.
ಅಬ್ಬಿಗೇರಿಗೆ. ಅದು ಕೊಡ್ಸೋದು ತೊಗೊಳೋದು ಮಾಡ್ತೀರಿ ನೀವು?
ಏ ಇಲ್ಲ, ನಾವು ರೈತರ.
ಹ್ಞೂ ರೀ. ರೈತರ?
ಹ್ಞೂ ರೀ.
ಹಾಂ ಹಾಂ ರೀ.
ಯಾರು ಅವ್ರು?
ನೋಡ್ರಿ ವ್ಯಾಪಾರ ಹಾಗೆ ಅಲ್ಲಿ
ತಡಿ ತಡಿ, ಕಾಲ್ ಬರ್ಲಿ. ಏಯ್ ಆಯ್ತ, ಯಾರು ಅವ್ರ ಪಾಲಕ್ ಹುಡ್ತ ಹುಡ್ಪ ಹುಡ್ಲಿ ಅಂತ ಕೇಳಿ ನೋಡ್ರಿ ಆಯ್ತಾ.
ಈ ಜೋಡಿನ ಹೌದ್ರಿ? ಇದಕ್ಕೇನು ಹೇಳಿರಿ ರೇಟ್?
ಒಂದು ಹತ್ತು.
ಒಂದು ಹತ್ತು. ಬಾಯ್ಲಿ ಹೆಂಗದವ್ರಿ?
ಇವು ಹೊಸ ಇದಾವೆ.
ಹೊಸ ಬಾಯ್. ಫೈನಲ್ ಕೊಡೋದ್ರಿ?
ಒಂದು ಒಂದು ಲಕ್ಷ ಬಂದು ಕೊಡ್ರಿ.
ಒಂದು ಲಕ್ಷ ಬಂದ್ರೆ ಕೊಡ್ತೀರಿ. ಓಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ? ಓಕೆ ರೀ. ಇನ್ನೊಂದ್ಸಲ ಮೊಬೈಲ್ ನಂಬರ್ ಹೇಳ್ಬಿಡ್ರಿ.
ಎಂಬತ್ನಾಲ್ಕು ರೀ ಮೂವತ್ತೊಂದು ರೀ ಮೂವತ್ತ್ನಾಲ್ಕು ಜೀರೋ ನಾಲ್ಕು ನಲ್ವತ್ತೆರಡು.
ಎಂಬತ್ನಾಲ್ಕು ರೀ ಮೂವತ್ತೊಂದು ಮೂವತ್ತ್ನಾಲ್ಕು ಜೀರೋ ನಾಲ್ಕು ನಲ್ವತ್ತೆರಡು. ಓಕೆ ರೀ.
ಅವ್ ಮಲ್ಯ ಕರಿ ಮಲ್ಯ ಅಲ್ಲಿ ಹಾಕೊಂಡು ಮುಂದ ಹಾಕೊಂಡು ಅದು ಗಾಡಿ
ಒಳ್ಳೆ ಸೈಜ್ ಅದ ನೋಡ್ರಿ.
ನಾನು ಹಂಗ
ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ಇವತ್ತು ಭಾರಿ ಜಾನುವಾರುಗಳು ಕೂಡ್ಯಾವು. ಅಣ್ಣಾರ ಯಾವ್ರದ್ದು ರೀ? ಯಾವ್ರದ್ದು ರೀ? ನೋಡವಂತೀರಿ ನೀವು? ಹಾಂ ಹಾಂ ರೀ. ನೋಡ್ರಿ ಭಾರಿ ಜಾನುವಾರುಗಳು ಕೂಡ್ಲಿಕ್ಕತ್ತೈತಿ. ಒಳ್ಳೆ ಸೈಜ್ ಇರ್ತಕ್ಕಂಥ ಎತ್ತುಗಳು ಬರ್ಲಿಕ್ಕತ್ತವು.
ನಿಮ್ಮೂರ ಏನು ರೇಟ್ ಹೇಳಿರಿ?
ಹ್ಞೂ ರೀ. ತೊಂಬತ್ತೈದು ಹೇಳಿರಿ.
ತೊಂಬತ್ತೈದು.
ಹ್ಞೂ ರೀ.
ಫೈನಲ್ ಕೊಡೋದ್ರಿ?
ಅವು ಎಂಬತ್ತೈದು ಬಂದು.
ಎಂಬತ್ತೈದು ಬಂದು ಕೊಡ್ತೀರಿ. ಬಾಯ್ಲಿ ಹೆಂಗದವು ರೀ?
ಬಾಯಿ ಹೊಸಬಾಯಿ ರೀ.
ಹೊಸಬಾಯಿ. ಯಾವ್ರದ್ದು ರೀ?
ಇವು ಲಕ್ಷ್ಮೀಶ್ವರ.
ಲಕ್ಷ್ಮೀಶ್ವರದ್ದು ಅಲ್ರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
Eight four nine six double nine four zero four three.
Eight four nine six double nine four zero four three. Okay ರೀ, ವ್ಯಾಪಾರಗಾರಲ್ಲ ರೀ?
ಹ್ಞೂ ರೀ.
ಒಳ್ಳೆ ಜಾನುವಾರುಗಳು ಕೂಡಿದಾವೆ. ವ್ಯಾಪಾರ. ನಮಸ್ಕಾರ ಅಣ್ಣಾರ, ಒಂಟಿಗೆ ಆಯ್ತು ರೀ?
ನಮಸ್ಕಾರ ರೀ.
ಆಯ್ತಾ?
ಒಂಟಿ ಐತಿ ನೋಡ್ರಿ.
ಏನು ರೇಟ್ ಹೇಳಿರಿ ಇದಕ್ಕೆ?
ಇದಕ್ಕೆ ಐವತ್ತೆರಡು ಹೇಳೀನಿ.
ಐವತ್ತೆರಡು ಸಾವಿರ. ಫೈನಲ್ ಕೊಡೋದ್ರಿ?
ಹ್ಞೂ, ಫೈನಲ್ ನಲ್ವತ್ತೆಂಟು ಬಂದು ಕೊಡ್ತೇನೆ.
ನಲ್ವತ್ತೆಂಟು ಬಂದ್ರೆ ಕೊಡ್ತೀರಿ.
ಹ್ಞೂ.
ಓಡಕ್ಕೆಲ್ಲ ಗ್ಯಾರಂಟಿ ಐತಲ್ರಿ?
ಏ ಭಾಳ ಸಭ್ಯ, ಭಾಳ ಚಲೋ ಐತಿ.
ಎಡಕ್ಕೈತೆ ಬಲಕ್ಕೈತ್ರಿ?
ಎರಡು ಕಡೆ ಐತಿ, ಎರಡು ಕಡೆ ಐತಿ.
ಎರಡು ಕಡೆ ಐತಲ್ರಿ.
ಹೌದು ಹೌದು.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ಎಂಬತ್ತೊಂದು ಇಪ್ಪತ್ತ್ಮೂರು ಅರವತ್ತೇಳು ರೀ ಎಂಬತ್ತು ಅರವತ್ತೆಂಟು
ಎಂಬತ್ತೊಂದು ಇಪ್ಪತ್ತ್ಮೂರು ಅರವತ್ತೇಳು ಎಂಬತ್ತು ಅರವತ್ತೆಂಟು. ಓಕೆ ರೀ. ಯಾವ ಊರ್ದು ರೀ?
ಹೌದಾ?
ಹೊಂಬಳದ್ದು. ಹಾಂ ನೋಡ್ರಿ, ಹೊಂಬಳದ್ದು ಒಂಟಿಗೆ ಐತಂತ ಇದು. ಜವಾರಿದು ಭಾರಿ ಹೋರಿ, ಎರಡು ಕಡೆ ಐತಂತ ಓಡ್ಲಿಕ್ಕೆ. ಯಾರಾದರೂ ರೈತರ ಕರೆ ಮಾಡ್ರಿ. ಅಣ್ಣ ನಮಸ್ಕಾರ ರೀ. ಯಾವ ಊರದ್ದು ರೀ?
ಎರೆಂಚ್ ನೋಡ್ರಿ.
ಎರೆ ಅಂಚನಾಳ. ಬಾಯ್ಲಿ ಹೆಂಗದವ ರೀ?
ಬಾಯಿ
ಬಾಯ್ಗುಡಿ ರೀ. ಏನು ರೇಟ್ ಹೇಳಿರಿ?
ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ. ಫೈನಲ್ ಕೊಡುದ್ರಿ?
ಹೇಳ್ಬೇಕು.
ಒಟ್ಟು ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ ವ್ಯಾಪಾರ. ಹ್ಞೂ ರೀ. ಊಟಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಹಾಂ.
ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ನಾ ಮೊಬೈಲ್ ನಂಬರ್ ಹೇಳಕ್ಕೆ ಬರ್ತೀರಿ? ಹೇಳ್ರಿ.
ಎಂಬತ್ನಾಲ್ಕು ರೀ.
ಎಂಬತ್ನಾಲ್ಕು ರೀ.
ಮೂವತ್ತೊಂದು ರೀ.
ಮೂವತ್ತೊಂದು ಡಬಲ್ ಒಂಬತ್ತು ಅರವತ್ತ್ಮೂರು ಇಪ್ಪತ್ತೇಳು.
ಡಬಲ್ ಒಂಬತ್ತು ಅರವತ್ತ್ಮೂರು ಇಪ್ಪತ್ತೇಳು.
ಓಡೋಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಹ್ಞೂ.
ಯಾರಾದರೂ ರೈತರು ಕರೆ ಮಾಡ್ತಾರೆ ರೀ. ಹೂಡ್ಲಿಕ್ಕೆ ಪಾಡ್ಲಿಕ್ಕೆ ಗ್ಯಾರಂಟಿ ಅದಾವಂತ ರೈತರ ಕಡೆಯಿಂದ. ಒಳ್ಳೆ ಜಾನುವಾರು. ಅಣ್ಣ ನಮಸ್ಕಾರ ರೀ.
ಇವು ಎಪ್ಪತ್ತೈದು ಹೇಳಿವ್ರಿ.
ಎಪ್ಪತ್ತೈದು ಸಾವಿರ ಫೈನಲ್ ಕೊಡುದ್ರಿ?
ಎಪ್ಪತ್ತಾರು.
ಎಪ್ಪತ್ತಾರು ಕೊಡ್ತೀರಿ.
ಆರ್ಲೇದವ್ರು.
ಆರಲ್ಲ ಎರಡು.
ಹಾಂ, ಎರಡು.
ಹ್ಞೂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
Six three six zero four seven double six two five.
Six three six zero four seven double six two five. ಎಷ್ಟು ಜೋಡಿ ತಂದಿರಿ ಇವತ್ತು?
ಮೂರು ಜೋಡಿ ತಂದೇವ್ರಿ.
ಮೂರು ಜೋಡಿ ತಂದಿರಿ. ಹಾಂ.
ಏ ಒಳ್ಳೆ ಜಾನುವಾರು ಅದಾವು, ಸ್ವಲ್ಪ ಹರಿದವು, ಮೇಸಾಟ್ಕೊಂಡ್ರೆ ಚಲೋ ಆಗ್ತವು. ಸ್ವಲ್ಪ ರೇಟನ್ನು ಎಣಿಕೆ ಒಳಗೆ ಅದಾವು. ಯಾರಾದರೂ ಬೇಕಾದ್ರೆ ಅಣ್ಣವ್ರನ್ನ ಸಂಪರ್ಕ ಮಾಡಿರಿ. ಇವ್ರ ಹತ್ರ ಕಾಯಂ ಇರ್ತವೆ ಎತ್ತುಗಳು. ನಾಗನೂರದ್ದು ಇವು. ಕತ್ರಿನೂ ಕೊಡ್ತಾರೆ. ಒಳ್ಳೆ ಜಾನುವಾರು ಅದಾವ ನೋಡ್ರಿ.
ಊರಾಕ ಹತ್ರಿ ಕೊಡ್ತೀವಿ,
ಹ್ಞೂ ರೀ, ಆ ಊಡಕ್ಕೆಲ್ಲ ಖಾತ್ರಿ ಕೊಡ್ತಾರೆ ರೀ.
ಊರಾಕ ಹತ್ರಿ ಕೊಡ್ತೀವಿ.
ಹ್ಞೂ ರೀ. ಇವ್ರು ಮೂರು ಜೋಡಿ ತಂದಾರಂತ ಇವತ್ತು. ಅದು ಒಂದು ಜೋಡಿ ದೊಡ್ಡದೈತಿ, ಒಂದು ಜೋಡಿ ನಾರ್ಮಲ್ ಅದಾವು. ಸ್ವಲ್ಪ ಅರ್ದಿದ್ದು ದನ ಕೇಳ್ತಿದ್ದಾರಲ್ಲ ರೈತರು, ಸ್ವಲ್ಪ ಅರ್ಧವು ನೋಡ್ರಿ. ಸ್ವಲ್ಪ ಎನ್ಕಿನ ಅದಾವು ರೇಟ್. ಯಾರಾದರೂ ಇವ್ರನ್ನ ಸಂಪರ್ಕ ಮಾಡಿರಿ, ಒಳ್ಳೆ ಖಾತ್ರಿ ಕೊಡ್ತಾರೆ ಎತ್ತುಗಳನ್ನ. ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರ ನಡೀತೈತಿ. ನೋಡ್ರಿ, ಒಂದು ಜೊತೆ ವ್ಯಾಪಾರ ಮುಗಿದ್ವು, ಹೂಡ್ಲಿಕ್ಕೆ ಬಂದ್ವು ಇಲ್ಲ. ತೊಗೊಂಡ್ರಿ ಅಣ್ಣ? ಎಷ್ಟು ನೋಡವಂತೀರಿ? ಕೊಟ್ರಿ?
ಹಾಂ ಕೊಟ್ಟೇವಣ್ಣ, ಅದೊಂದ ಕೊಟ್ಟೇವ್ರಿ.
ಎಷ್ಟಕ್ಕಾದವು ರೀ? ಒಂಟಿಗೆ ರೀ.
ಹಾಂ ರೀ, ಅರವತ್ತೆರಡು
ಎಷ್ಟಕ್ಕಾತ್ರಿ ಇದು? ಅರವತ್ತೆರಡು ಸಾವಿರಕ್ಕೆ. ಹ್ಞೂ, ಜಾಸ್ತಿ ಜಾಸ್ತಿ ಕೊಬ್ಬದ್ದು ಅಲ್ರಿ?
ಜಾಸ್ತಿ.
ಹಾಂ. ಮತ್ತು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
Seven nine nine six four three eight two seven eight.
Seven nine nine six four three eight two seven eight. Okay ರೀ.
ವ್ಯಾಪಾರ ಕಡಿಮೆ ಭಾಳ ರೀ, ಭಾಳ ಕಡಿಮೆ ವ್ಯಾಪಾರ.
ಹೌದ್ರಿ?
ವ್ಯಾಪಾರ ಇಲ್ಲ, ಭಾಳ ಡೌನ್
ಇವತ್ತು ಇವತ್ತು ಮಾರ್ಕೆಟ್ ಡೌನ್ ಐತೆ, ದನಗಳು ಜಾಸ್ತಿ ಕೊಡೈತಿ ರೀ ಇವತ್ತು.
ಜನ ಕುಡಿತಿ ವ್ಯಾಪಾರ ಇಲ್ಲ ರೀ.
ಹಾಂ ಹ್ಞೂ ರೀ. ಊರು ನೋಡಿ ಖಾತ್ರಿ ಪಡಿಸ್ಕೊಂಡು ಹೋಗ್ತಾರೆ. ಇದು ಒಂಟಿಗೆ ವ್ಯಾಪಾರ ಮುಗದೈತಂತ. ಅನ್ನಾರ ವ್ಯಾಪಾರ ಕೊಟ್ರಿ? ಎಷ್ಟಕ್ಕಾದವು ರೀ? ಎಪ್ಪತ್ತೈದು. ಯಾವ ಊರು ಏನಾರ?
ಸುರ್ಕೊಡ್ರಿ.
ಸುರ್ಕೊಡ್ದಾರ ನೀವು ತು ಹೌದ್ರಿ? ಹ್ಞೂ ರೀ. ಆಯ್ತು ಆಯ್ತು ರೀ. ನೋಡ್ರಿ, ವ್ಯಾಪಾರ ಮುಗಿದು ಅಂತ ಎಪ್ಪತ್ತೈದು ಸಾವಿರಕ್ಕೆ ಆದವು ಅಂತ, ಸುರ್ಕೊಡಕ್ಕೆ ಆದವು ಅಂತ. ಒಳ್ಳೆ ಜಾನುವಾರು ಅದಾವು. ಅಲ್ಲ ಇಲ್ಲ ಇಲ್ಲ ಆಟ ಬಂದ ಅದಾರ. ನಿಮ್ಮೂರಿ ನಿಮ್ಮೂರಿ ಏನು ರೇಟ್ ಹೇಳಿರಿ? ಒಂದು ಹತ್ತು ಬಿಡ್ರಿ, ಹಂಗ ಬಿಡ್ರಿ, ಮುಂದಕ್ಕೆ ಬಿಡ್ರಿ. ಫೈನಲ್ ಕೊಡೋದ್ರಿ? ಹೋರಿ ತೊಂಬತ್ತೈದು ಬಂದ್ರೆ ಬಿಡ್ತೀರಿ. ಏ ಇವತ್ತು ಗಿಚ್ಚಾಗ ಏನೈತಲ್ರಿ ಹೋರಿ ಆತ. ಹಾಂ ಹಾಂ ಇವು ನೋಡ್ರಿ, ಇವು ಇವು ನೋಡ್ರಿ, ಒಳ್ಳೆ ಸೈಜ್ ಅದ. ಯಜಮಾನ್ರಿ, ಯಾವ್ದು ಇವು?
ಇವು ಗಜೇಂದ್ರಗಡ ರೀ.
ಗಜೇಂದ್ರಗಡ. ಏನು ರೇಟ್ ಹೇಳಿರಿ?
ಒಂದು ಮೂವತ್ತೈದು ಹೇಳೀನಿ ರೀ.
ಒಂದು ಲಕ್ಷ ಮೂವತ್ತೈದು ಸಾವಿರ. ಫೈನಲ್ ಕೊಡುದ್ರಿ?
ಕೊಡೋದಕ್ಕೆ ಒಂದು ಇಪ್ಪತ್ತೈದು ಬಂದ್ರೆ ಕೊಡೋದು ರೀ.
ಒಂದು ಇಪ್ಪತ್ತೈದು ಬಂದ್ರೆ ಕೊಡ್ತೀರಿ.
ಹ್ಞೂ.
ರೈತರು ಅಲ್ರಿ?
ಹಾಂ, ರೈತರು ರೀ, ಯಾವಾಗಾರಲ್ಲ.
ಹ್ಞೂ ರೀ, ಹಾಂ. ಯಾವಾಗಾರಲ್ಲ ಕೊಡೋಕ್ಕೆಲ್ಲ ಗ್ಯಾರಂಟಿ ಅದಾವೆ ರೀ?
ಹಾಂ, ಗ್ಯಾರಂಟಿ.
ಹ್ಞೂ ರೀ. ಬಾಯ್ಲ್ ಬಾಯ್ಲ್ ಹೆಂಗೆ ಅದಾವೆ ರೀ?
ಎಷ್ಟು ಎಕರೆ ಎರಡು ಕಡೆಗೆ ಅದಾವ ರೀ. ಇದು ಭಾಳ ಸಾವು ಮಾಡಿಲ್ಲ ರೀ, ಅದು ಸಾವು ಮಾಡೈತಿ.
ಹ್ಞೂ ರೀ. ಆ ಸವಾ ಮಾಡೈತೆ ರೀ.
ಹ್ಞೂ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಾನು ನಿಮ್ದು.
ಏನು ರೀ?
ಮೊಬೈಲ್ ನಂಬರ್ ರೀ.
ಇಲ್ಲಿ ಮೊಬೈಲ್ ನಂಬರ್ ನಂದಿಲ್ಲ ರೀ, ಅಲ್ಲಿ ನಮ್ಮ ಮನೆಯಂದು ಐತ್ರಿ.
ಒಂಬತ್ತು ನಾಲ್ಕು ರೀ.
ಒಂಬತ್ತು ನಾಲ್ಕು ಎಂಟು ಮೂರು ಎರಡು ಐದು ಮೂರು ಆರು ಮೂರು ನಾಲ್ಕು.
ಎಂಟು ಮೂರು ಎರಡು ಐದು ಮೂರು ಆರು ಮೂರು ನಾಲ್ಕು.
ನೋಡಿರಿ, ರೈತರ ಹತ್ರ ಇರ್ತಕ್ಕಂಥ ಎತ್ತುಗಳು ಜವಾರಿ ಇವು, ಒಳ್ಳೆ ಜಾತಿವಂತ ಜವಾರಿ, ಚಲೋ ಅದ ನೋಡ್ರಿ. ಊಡ್ಲಿಕ್ಕೆ ಪಡ್ಲಿಕ್ಕೆ ಎಲ್ಲ ಗ್ಯಾರಂಟಿ ಅದಾವ ಅಂತ ಹೇಳ್ತಾರೆ ಅನ್ನೋರಿ. ಯಾರಾದರೂ ಬೇಕಾದ್ರೆ ಸಂಪರ್ಕ ಮಾಡಿರಿ.
ಎಪ್ಪತ್ತರ ಮಟ್ಟ ಐತಿನ.
ಆದೂ ರೀ ಏನಾರ ವ್ಯಾಪಾರ? ಎಟ್ಟಕ್ಕೆ ಆದವು ರೀ? ಹೋರಿ ಒಂದ ಒಟ್ಟಿಗೆ. ಏ ಗುಂಗಿ ಒಳಗೆ.